ಜೊತೆ ಯಾರು ಸಭೆ ಮಾಡಿಲ್ಲ ಅವತ್ತು ದಿವಸ.
ಸುರ್ಜೇವಾಲ ಮಾಡಿದಾರೆ.
ಶಾಸಕರು, ಸಚಿವರು.
ಅಧಿಕಾರಿಗಳ ಜೊತೆ ಅವರು ಸುರ್ಜೇವಾಲ ಅವರು ಯಾವ ಸಭೆ ಮಾಡುವಂಥ ಪ್ರಶ್ನೆ ಬಂದಿಲ್ಲ, ಮಾಡಿಲ್ಲ ಅವರು. ಈಗ ಪಕ್ಷದ ಶಾಸಕರು ಕೂಡ ಮಾಡುವಂಥದ್ದು ಬಿ ಜೆ ಪಿ ಉಸ್ತುವಾರಿ ಬಂದಿರ್ತಾರೆ. ಎಷ್ಟು ಸಲ ನೋಡಿಲ್ಲ ನೀವು ಟಿ ವಿಯಾಗ, ನೀವೇ ತೋರಿಸಿಲ್ಲ. ಬಿಜಾಪುರ ಬಿ ಜೆ ಪಿ ಉಸ್ತುವಾರಿ ಬಂದಾಗ ಅವ್ರು ಎಮ್ ಎಲ್ ಎಗಳನ್ನ ಮಂತ್ರಿಗಳು ಭೇಟಿಯಾಗಂಗಿಲ್ಲ. ತಪ್ಪೇನಿದೆ ಇವತ್ತೊಂದು ದಿವಸ ಬಂದು ಭೇಟಿಯಾಗಿ ಇವತ್ತೊಂದು ಶಾಸಕರ ಅವರ ಬೇಡಿಕೆಗಳನ್ನ ಅವ್ರಿಗಿರುವಂಥದ್ದು ಅವೆಲ್ಲನೂ ಕೂಡ ಇದು ಮಾಡ್ತಾರೆ.
ಅಲ್ಲ, ಅವ್ರ ಆರೋಪ ಏನು? ಈಗ ಯತ್ನಾಳ್ ಅವರು ಸೇರಿ ಆರೋಪ ಮಾಡೋದೇನು ಸರ್, ಕಲೆಕ್ಷನ್ ಬಂದಿದ್ದಾರೆ ಇಲೆಕ್ಷನ್ಗೋಸ್ಕರ, ಬಿಹಾರ್ ಎಲೆಕ್ಷನ್ಗೆ.
ಯತ್ನಾಳ್ ಅವ್ರದ್ದು ನಾನೇನು ಹೇಳಕ್ಕೆ ಹೋಗಲ್ಲ, ಏನ್ರಿ?
ಅವರ
ಸರ್ ಎರಡು ಆರೋಪ ಮಾಡ್ತಾ ಇದ್ದಾರೆ ಸರ್ ಅವ್ರ ಆ ಥರ.
ಹಾಂ, ಅದು ಯತ್ನಾಳ್ ಕೊಟ್ಟರಂತ ಕೊಟ್ಟರಂತ ಯತ್ನಾಳ್ ಜೊತೆ ಯಾರು ಸಭೆ ಮಾಡಿಲ್ಲ ಅವತ್ತು ದಿವಸ.
ಸುರ್ಜೇವಾಲ ಮಾಡಿದಾರೆ.
ಶಾಸಕರು, ಸಚಿವರು.
ಅಧಿಕಾರಿಗಳ ಜೊತೆ ಅವರು ಸುರ್ಜೇವಾಲ ಅವರು ಯಾವ ಸಭೆ ಮಾಡುವಂಥ ಪ್ರಶ್ನೆ ಬಂದಿಲ್ಲ, ಮಾಡಿಲ್ಲ ಅವರು. ಈಗ ಪಕ್ಷದ ಶಾಸಕರು ಕೂಡ ಮಾಡುವಂಥದ್ದು ಬಿ ಜೆ ಪಿ ಉಸ್ತುವಾರಿ ಬಂದಿರ್ತಾರೆ. ಎಷ್ಟು ಸಲ ನೋಡಿಲ್ಲ ನೀವು ಟಿ ವಿಯಾಗ, ನೀವೇ ತೋರಿಸಿಲ್ಲ. ಬಿಜಾಪುರ ಬಿ ಜೆ ಪಿ ಉಸ್ತುವಾರಿ ಬಂದಾಗ ಅವ್ರು ಎಮ್ ಎಲ್ ಎಗಳನ್ನ ಮಂತ್ರಿಗಳು ಭೇಟಿಯಾಗಂಗಿಲ್ಲ. ತಪ್ಪೇನಿದೆ ಇವತ್ತೊಂದು ದಿವಸ ಬಂದು ಭೇಟಿಯಾಗಿ ಇವತ್ತೊಂದು ಶಾಸಕರ ಅವರ ಬೇಡಿಕೆಗಳನ್ನ ಅವ್ರಿಗಿರುವಂಥದ್ದು ಅವೆಲ್ಲನೂ ಕೂಡ ಇದು ಮಾಡ್ತಾರೆ.
ಅಲ್ಲ, ಅವ್ರ ಆರೋಪ ಏನು? ಈಗ ಯತ್ನಾಳ್ ಅವರು ಸೇರಿ ಆರೋಪ ಮಾಡೋದೇನು ಸರ್, ಕಲೆಕ್ಷನ್ ಬಂದಿದ್ದಾರೆ ಇಲೆಕ್ಷನ್ಗೋಸ್ಕರ, ಬಿಹಾರ್ ಎಲೆಕ್ಷನ್ಗೆ.
ಯತ್ನಾಳ್ ಅವ್ರದ್ದು ನಾನೇನು ಹೇಳಕ್ಕೆ ಹೋಗಲ್ಲ, ಏನ್ರಿ?
ಅವರ.
ಸರ್ ಎರಡು ಆರೋಪ ಮಾಡ್ತಾ ಇದ್ದಾರೆ ಸರ್ ಅವ್ರ ಆ ಥರ.
ಹಾಂ, ಅದು ಯತ್ನಾಳ್ ಕೊಟ್ಟರಂತ ಕೊಟ್ಟರಂತ ಯತ್ನಾಳ್.